ಎಲ್ಲರಿಗೂ ನಮಸ್ಕಾರಗಳು. vidhur neeti ವ್ಯಕ್ತಿ ಬೇಗ ಮರಣ ಹೊಂದಲು ಕಾರಣಗಳು. ಬ್ರಹ್ಮಾಂಡದಲ್ಲಿನ ಪ್ರತಿಯೊಂದು ಜೀವಿಗೂ ಜನನ ಹೇಗೆ ನಿಶ್ಚಿತವೋ ಹಾಗೆ ಮರಣವೂ ನಿಶ್ಚಿತ. ಜನನ ಮರಣ ಚಕ್ರದಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ವಿಧುರ ನೀತಿಯಲ್ಲೂ ಮರಣದ ಕುರಿತು ಹೇಳಲಾಗಿದೆ. ಮರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ವಿಚಾರಗಳನ್ನು ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ನೀಡಿದ ಉಪದೇಶದಲ್ಲಿ ಮರಣದ ಬಗ್ಗೆಯೂ ಉಲ್ಲೇಖಿಸಿದ್ದಾರೆ. ಸಾವು ಖಚಿತ ಎಂಬುದನ್ನು ಶ್ರೀಕೃಷ್ಣನು ಹೇಳಿದ್ದಾರೆ. ಈ ಭೂಮಿಯಲ್ಲಿ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಒಂದಲ್ಲ ಒಂದು ದಿನ ಮರಣವನ್ನು ಅನುಭವಿಸಲೇಬೇಕೆಂದಿದ್ದಾರೆ. ಮಹಾಭಾರತದಲ್ಲಿಯೂ ಸಹ ಧೃತರಾಷ್ಟ್ರನಿಗೆ ಮಹಾತ್ಮ ವಿದುರನು ಧರ್ಮಗ್ರಂಥಗಳಲ್ಲಿ ವ್ಯಕ್ತಿಯ ವಯಸ್ಸು 100 ವರ್ಷಗಳವರೆಗೆ ಎಂದು ಉಲ್ಲೇಖಿಸಲಾಗಿದೆ ಎನ್ನುವ ಮಾಹಿತಿಯನ್ನು ನೀಡುತ್ತಾರೆ. ಆಗ ಧೃತರಾಷ್ಟ್ರನು ಆದರೆ ಅಕಾಲಿಕ ಮರಣವನ್ನಪ್ಪಲು ಕಾರಣವೇನೆಂದು ಕೇಳುತ್ತಾನೆ. ಇದರ ನಂತರ ವಿದುರನು ಧೃತರಾಷ್ಟ್ರನಿಗೆ 5 ಕಾರಣಗಳನ್ನು ಹೇಳಿದನು. ಇದರಿಂದಾಗಿ ಒಬ್ಬ ವ್ಯಕ್ತಿಯು ತನ್ನ ಆಯುಷ್ಯವನ್ನು ಕಡಿಮೆ ಮಾಡಿಕೊಳ್ಳುತ್ತಾನೆ. 1. ಕೋಪವನ್ನು ನಿಯಂತ್ರಿಸಿ. ಕೋಪವು ಶೀಘ್ರವಾಗಿ ಸಾವಿಗೆ ಕಾರಣವಾಗುತ್ತದೆ. ಒಬ್ಬ ವ್ಯಕ್ತಿಯು ಕೋಪಗೊಂಡಾಗ ಯಾವಾಗಲೂ ಏನಾದರೂ ತಪ್ಪು ಮಾಡುತ್ತಾನೆ. ಕೋಪದಲ್ಲಿ ಒಬ್ಬ ವ್ಯಕ್ತಿಗೆ ತಾನು ಮಾಡುತ್ತಿರುವುದು ಸರಿಯೇ ಅಥವಾ ತಪ್ಪೇ ಎಂಬುದು ಅರಿವಿಗೆ ಬರುವುದಿಲ್ಲ. ಕೋಪದಲ್ಲಿ ನಾವು ಸರಿಯಾದ ಕೆಲಸ ಮಾಡುವುದಕ್ಕಿಂತ ತಪ್ಪುಗಳನ್ನು ಮಾಡುವುದೇ ಹೆಚ್ಚು. ಹಾಗಾಗಿ ಮೊದಲು ನಾವು ನಮ್ಮ ಕೋಪವನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. 2. ಹೆಮ್ಮೆ ಪಡುವುದನ್ನು ತಪ್ಪಿಸಿ. ಒಬ್ಬ ವ್ಯಕ್ತಿಯು ಹೆಮ್ಮೆ ಪಡಬಾರದು. ಅಹಂಕಾರಿಯಾದವನು ಗುರುಗಳು, ಮಹಾತ್ಮರು ಮತ್ತು ಹಿರಿಯರ ಸಲಹೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದಿಲ್ಲ ಮತ್ತು ಅವರನ್ನು ಅವಮಾನಿಸುತ್ತಾನೆ. ಅಂತಹ ನಡವಳಿಕೆಯಿಂದ ದೇವರಿಗೂ ಅಂತಹ ಜನರ ಮೇಲೆ ಕೋಪ ಬರುತ್ತದೆ. ಆದ್ದರಿಂದ ಒಬ್ಬ ವ್ಯಕ್ತಿಯು ತನ್ನ ಮೇಲೆ ತಾನು ಅಪಾರ ಹೆಮ್ಮೆ ಪಟ್ಟರೆ ಅವನ ಆಯುಷ್ಯವು ಕಡಿಮೆಯಾಗುತ್ತದೆ. 3. ಸ್ವಾರ್ಥದ ಭಾವನೆ. ಸ್ವಾರ್ಥದಿಂದಾಗಿ ಒಬ್ಬ ವ್ಯಕ್ತಿಯು ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಗುರುತಿಸಲು ಸಾಧ್ಯವಾಗುವುದಿಲ್ಲ ಮತ್ತು ಇದರಿಂದ ಅವನು ಇತರರಿಗೆ ಕೆಟ್ಟದ್ದನ್ನು ಮಾಡಬಹುದು. ಅವನು ಕೆಟ್ಟದ್ದನ್ನು ಮಾಡುವಾಗ ಇನ್ನೊಬ್ಬರಿಗೆ ಕೆಟ್ಟದ್ದಾದರೂ ಪರವಾಗಿಲ್ಲ, ತನಗೆ ಒಳಿತಾಗಲಿ ಎಂದು ಬಯಸುತ್ತಾನೆ. ಸ್ವಾರ್ಥವು ವ್ಯಕ್ತಿಯನ್ನು ಪಾಪಿಯನ್ನಾಗಿ ಮಾಡುತ್ತದೆ. ಸ್ವಾರ್ಥವೇ ವ್ಯಕ್ತಿಯ ಅಂತ್ಯಕ್ಕೆ ಕಾರಣವಾಗುತ್ತದೆ. 4. ನಿಮ್ಮ ಮಾತನ್ನು ನಿಯಂತ್ರಿಸಿ.
ಕೆಲವರು ಅತಿಯಾಗಿ ಮಾತನಾಡುವುದನ್ನು ನೀವು ಅನೇಕ ಬಾರಿ ಗಮನಿಸಿರಬಹುದು. ಅತಿಯಾಗಿ ಮಾತನಾಡುವುದರಿಂದ ತನ್ನ ಮಾತನ್ನು ಹಿಡಿತದಲ್ಲಿಟ್ಟುಕೊಳ್ಳಲು ಸಾಧ್ಯವಾಗದೆ ಅನೇಕ ಸಲ ಸುಳ್ಳು ಹೇಳಿ ತನ್ನ ಮಾತುಗಳಿಂದ ಜನರನ್ನು ನೋಯಿಸುತ್ತಾನೆ. ಈ ಎಲ್ಲ ಕಾರಣಗಳಿಂದ ವ್ಯಕ್ತಿಯ ಆಯಸ್ಸು ಕಡಿಮೆಯಾಗುತ್ತದೆ. 5. ತ್ಯಾಗದ ಕೊರತೆ. ವ್ಯಕ್ತಿಯೊಳಗೆ ತ್ಯಾಗದ ಭಾವನೆ ಇರಬೇಕು. ನಿಮ್ಮೊಳಗೆ ಸಮರ್ಪಣಾ ಭಾವವನ್ನು ಹೊಂದಲು ಸಹ ಪ್ರಯತ್ನಿಸಬೇಕು. ಏಕೆಂದರೆ ವ್ಯಕ್ತಿಯೊಳಗೆ ತ್ಯಾಗದ ಭಾವನೆ ಇದ್ದರೆ ಆಗ ನೀವು ಬೇರೆಯವರ ಬಗ್ಗೆ ಒಳ್ಳೆಯ ಭಾವನೆಗಳನ್ನು ಬೆಳೆಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಇದು ನಿಮ್ಮ ಅಲ್ಪ ಜೀವನಕ್ಕೆ ಕಾರಣವೂ ಆಗುತ್ತದೆ. ತ್ಯಾಗದ ಭಾವನೆಯನ್ನು ಹೊಂದುವುದು ಅತ್ಯಂತ ಮುಖ್ಯವಾಗಿರುತ್ತದೆ. ವಿಡಿಯೋ ನೋಡಿದ ತಕ್ಷಣ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.